ಎಲ್ರಿಗೂ ನಮಸ್ತೆ. ನಾನಿವತ್ತು ಪಪ್ಪಾಯಲ್ಲಿ ಒಂದು ಜ್ಯೂಸ್ ಮಾಡ್ತಾಯಿದ್ದೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಪಪ್ಪಾಯಿ. ಇವಾಗ ಇದನ್ನು ಕಟ್ ಮಾಡ್ಕೊಂಬಿಟ್ಟು ತೊಟ್ಟತ್ರ ಕಟ್ ಮಾಡೋಣ. ಸ್ವಲ್ಪ ತೊಟ್ಟತ್ರ ಜಾಸ್ತಿನೇ ನಾವು ಕಟ್ ಮಾಡಬೇಕಾಗತ್ತೆ. ಇದು ಕರೆಕ್ಟಾಗಿ ಹಣ್ಣಾಗಿದೆ. ಇನ್ನೊಂದು ದಿನ ಬಿಟ್ಟರೆ ತುಂಬ ಮಾಗಿದರೆ ಸ್ವಲ್ಪ ಕಟ್ ಮಾಡೋದು ಸ್ವಲ್ಪ ಸರಿ ಅನಿಸಲ್ಲ. ಹಾಗಾಗಿ ಇಲ್ಲಿ ಕಟ್ ಮಾಡ್ಕೊಂಬಿಡೋಣ, ಸಿಪ್ಪೆ ತೆಕ್ಕೊಂಬಿಡೋಣ ಕ್ಲೀನಾಗಿ. ಈ ಥರ ಸಿಪ್ಪೆನ ತೆಕ್ಕೊಳ್ಳೋಣ. ಇವಾಗ ಸಿಪ್ಪೆ ತೆಗ್ದಿದ್ದೇನೆ, ಕಟ್ ಮಾಡ್ಕೊಂಬಿಡೋಣ. ಕರೆಕ್ಟಾಗಿ ಹಣ್ಣಾಗಿದೆ, ತುಂಬ ಚೆನ್ನಾಗಿ ಹಣ್ಣಾಗಿದೆ. ಈ ಬೀಜ ಎಲ್ಲ ಬಟ್ಲಿ ತಿಕ್ಕೊಂಬಿಡೋಣ ಕ್ಲೀನಾಗಿ. ಈ ಥರ ತುಂಬ ಬೀಜ ಇರೋದಾದರೆ ತುಂಬ ಸ್ವೀಟ್ ಇರುತ್ತೆ ಹಣ್ಣು. ಇವಾಗ ಎರಡು ಪೀಸನ್ನು ಚೆನ್ನಾಗಿ ಕಂಪ್ಲೀಟಾಗಿ ಬೀಜ ತೆಗ್ದಿದ್ದೀನಿ. ಈ ಥರ ಬೀಜ ಇದು ಎಷ್ಟೊಂದು, ಒಂದು ಹಣ್ಣಿಗೆ ಎಷ್ಟೊಂದು ಬೀಜ ಬಂದಿದೆ. ಈ ಥರ ಬೀಜ ಜಾಸ್ತಿ ಇದ್ದರೆ ಹಣ್ಣು ತುಂಬ ಟೇಸ್ಟ್ ಇರುತ್ತೆ. ಕಟ್ ಮಾಡ್ಕೊಂಬಿಡೋಣ ಕ್ಲೀನಾಗಿ. ಇದು ತುಂಬ ಚೆನ್ನಾಗಿ ಹಣ್ಣಾಗಿದೆ. ಇನ್ನೊಂದಿನ ಬಿಟ್ಟರೆ ಇದು ಕಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ತುಂಬ ಮಾಗಿದರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ ಕಟ್ ಮಾಡೋಕ್ಕೆ. ಇವಾಗ ಒಂದೇ ದೊಡ್ಡದು ಇರೋದ್ರಿಂದ ಒಂದೇ ಒಳಕ್ಕೆ ಸಾಕಾಗುತ್ತೆ ಅರ್ಧ. ಇವಾಗ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಬಿಟ್ಟು ಇದು ಹಾಗೇನೋ ತಿಂದರೂ ಚೆನ್ನಾಗಿರುತ್ತೆ. ಈ ಥರ ಜ್ಯೂಸ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಯಾವಾಗಲೂ ಹಾಗೇ ತಿಂತಾ ಇರ್ತೀವಿ, ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಒಂದು ಸಲ ಮಾಡೋಣ. ಚೆನ್ನಾಗಿ ಹಣ್ಣಾಗಿರೋದ್ರಿಂದ ಈಸಿಯಾಗಿ ಕಟ್ಟಾಗುತ್ತೆ. ಜಾರಿಗೆ ಹಾಕ್ಕೊಂಬಿಡೋಣ. ಇದೇನು ನೈಸ್ ಆಗುತ್ತೆ. ಸ್ವಲ್ಪ ದಪ್ಪ ದಪ್ಪ ಪೀಸೆ ಕಟ್ ಮಾಡಿದ್ದೀನಿ. ಇಷ್ಟನ್ನು ಹಾಕಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೋಣ. ತುಂಬ ಸ್ವೀಟ್ ಇರೋದ್ರಿಂದ ಹಣ್ಣು ಒಂದೆರಡು ಸ್ಪೂನ್ ಹಾಕಿದ್ದೀನಿ. ಸ್ವಲ್ಪ ಹಾಲು ಹಾಕ್ಕೊಂಬಿಡೋಣ. ಇದು ಮಿಲ್ಕ್ ಶೇಕ್ ಆದ್ದರಿಂದ ತುಂಬ ಟೇಸ್ಟಾಗಿ ಸಕ್ಕರೆ ಹಾಲು ಹಾಕಿರೋದ್ರಿಂದ ಇದನ್ನು ನೈಸ್ ರುಬ್ಕೊಂಡು ಇವಾಗ ಮಿಕ್ಸಿ ಮಾಡಿದ್ದೀನಿ, ರೆಡಿಯಾಗಿದೆ. ಕೆಲವೊಂದು ಪೀಸ್ ಹಾಗೇ ಉಳಿದಿದೆ. ಇದು ಮಧ್ಯೆ ಮಧ್ಯೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ಒಂದು ಬಟ್ಲಿಗೆ ಹಾಕ್ಕೊಂಬಿಡೋಣ. ತುಂಬಾ ಟೇಸ್ಟ್, ಏನೋ ಒಂಥರ ಚೇಂಜ್ ಹಣ್ಣು ಹಾಗೇ ತಿನ್ನೋದಕ್ಕಿಂತ. ಇದು ತುಂಬ ದೊಡ್ಡ ಹಣ್ಣು ಆದ್ದರಿಂದ ತುಂಬ ಜಾಸ್ತಿ ಜ್ಯೂಸ್ ಆಗಿದೆ. ಹಾಲು ನಾನು ಹಾಕಲಿಲ್ಲ, ಹಾಲು ತುಂಬ ಹಾಕಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ. ಇದು ಊಟಕ್ಕೆ ಮೊದಲೇ ಈ ಥರ ಜ್ಯೂಸು ಅಥವಾ ಹಣ್ಣು ತಿನ್ನೋದ್ರಿಂದ ಸಾಯಂಕಾಲ ತನಕ ಏನೋ ಚೇತರಿಕೆ ಇರುತ್ತೆ ದೇಹದಲ್ಲಿ. ಈ ಹಣ್ಣು ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು.
ಇದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಕರೆಂಟ್ ಹೋಗಿತ್ತು, ಇವಾಗ ತಕ್ಷಣ ಬಂತು. ಇದು ನೋಡೋದಕ್ಕೇ ಎಷ್ಟು ಚೆನ್ನಾಗಿ ಕಾಣಿಸ್ತತೆ, ಇನ್ನು ತಿನ್ನೋದಕ್ಕಂತೂ ತುಂಬ ಟೇಸ್ಟು. ತೆಳ್ಳು ಬೇಕಂದರೆ ಇನ್ನೂ ಸ್ವಲ್ಪ ಹಾಲು, ಇನ್ನೂ ಸ್ವಲ್ಪ ಸಕ್ಕರೆ ಹಾಕ್ಕೋಬೋದು. ಮತ್ತು ಇದಕ್ಕೆ ಸ್ವಲ್ಪ ಜೇನುತುಪ್ಪ ಸೇರಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ತಿಂತಾಯಿದ್ರೆ ಸ್ಪೂನಲ್ಲಿ ತೆಳ್ಳ ಕುಡಿಯಕ್ಕೆ ಬೇಕಂದರೆ ಹಾಲು ಸ್ವಲ್ಪ ಇನ್ನೂ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು. ಈ ಥರ ತಿಂತಾಯಿದ್ರೆ ಏನು ಮಜಾ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.